ಭೀಮಾ ಕೋರೆಂಗಾವ್ ವಿಜಯೋತ್ಸವದ ಪ್ರಯುಕ್ತ ದಲಿತ ಸಂಘಟನೆಗಳ ವೇದಿಕೆ ಚಿಕ್ಕಮಗಳೂರು ವತಿಯಿಂದ ಇನ್ನೂರ ಆರನೇ ಭೀಮಾ ಕೋರೆಂಗಾವ್ ವಿಜಯೋತ್ಸವ ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜನವರಿ ಎಂಟರಂದು ಮಧ್ಯಾಹ್ನ ಎರಡು ಗಂಟೆಗೆ ನಗರದ ಕೆಇಬಿ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಡಿಜೆ ಮತ್ತು ವಿವಿಧ ಕಲಾ ತಂಡಗಳೊಂದಿಗೆ ಬೃಹತ್ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಮಾದಿಗ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಹಿರೇಮಗಳೂರು ರಮೇಶ್ ಅವರು ತಿಳಿಸಿದ್ದಾರೆ.
ಮಿತ್ರರೇ ಮತ್ತು ನಮ್ಮ ಸಂಘಟನೆ, ನಾವು ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ ದಿನ ಇನ್ನೂರ ಆರನೇ ಭೀಮಾ ಕೋರೆಂಗಾವ್ ವಿಜಯೋತ್ಸವದ ಶೌರ್ಯ ದಿನದ ಕಾರ್ಯಕ್ರಮವನ್ನು ನಮ್ಮ ಚಿಕ್ಕಮಗಳೂರಿನ ಆಜಾದ್ ಪಾರ್ಕ್ ಮೈದಾನದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಂಬಲಿತ ಸಂಘಟನೆಗಳಾದ ದಲಿತ ಸಂಘರ್ಷ ಸಮಿತಿ, ಭೀಮ್ ಆರ್ಮಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮತ್ತು ಅಂಬೇಡ್ಕರ್ ಸೇನೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಡಿ ಜೆ ಸಾಗರ್ ಬಣ, ಮಾದಿಗ ದಂಡೋರ ಮತ್ತು ಮಾದಿಗ ಮಹಾಸಭಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕೃಷ್ಣಪ್ಪ ಸ್ಥಾಪಿತ ಚಲವಾದಿ ಮಹಾಸಭಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಮಹರ್ಷಿ ವಾಲ್ಮೀಕಿ ಸಂಘ, ಸಂವಿಧಾನ ರ ಸಂರಕ್ಷಣಾ ವೇದಿಕೆ, ಬಹುಜನ ದಲಿತ ಸಂಘರ್ಷ ಸಮಿತಿ, ಮಹಿಳಾ ಸಬಲೀಕರಣ ಸಂಘ, ಜಾಗೃತಿ ವಿದ್ಯಾರ್ಥಿ ಯುವ ಜನ ವೇದಿಕೆ, ಜಾತಿ ವಿನಾಶ ವೇದಿಕೆ, ಅಂಬೇಡ್ಕರ್ ಹೋರಾಟ ವೇದಿಕೆ ಹಾಗೂ ಮುಂಡಾಳ ಸಮಾಜ, ಗೌತಮ ಬುದ್ಧ ಪರಿಶಿಷ್ಟ ಜಾತಿ ಸಂಘ ರಿಜಿಸ್ಟರ್ಡ್, ಎಲ್ಲ ಅಂಬೇಡ್ಕರ್ ಸಂಘಗಳು, ವಿವಿಧ ಪಕ್ಷಗಳು, ವಿವಿಧ ಪ್ರಗತಿಪರ ಸಂಘಟನೆಗಳು ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ನೀಡಿರ್ತಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ದಿನ ಸಂಜೆ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಬೇಕು ಎಂದು ಕೋರಿದ್ದಾರೆ.
ಅದೇ ರೀತಿ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಶ್ರೀ ನಿಜಗುಣ ಸ್ವಾಮೀಜಿಗಳು ಆ ಕಾರ್ಯಕ್ರಮವನ್ನು ಸಂಜೆ ಐದು ಮೂವತ್ತಕ್ಕೆ ನಮ್ಮ ಜೊತೆ ಬರುತ್ತಿದ್ದಾರೆ. ಜೊತೆಗೆ ಗೊಲ್ಲಳ್ಳಿ ಶಿವಪ್ರಸಾದ್ ಸಾಹಿತಿಗಳು, ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿ ಮತ್ತು ಮಾನ್ಯ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಕೂಡ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳುತ್ತಿದ್ದಾರೆ. ಶ್ರೀಮತಿ ನಯನಮೋಟಮ್ಮವರು ಕೂಡ ಶಾಸಕರು ಮೂಡಿಗೆರೆ, ಇವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಜೊತೆಗೆ ಪ್ರಣತಿ ಸಿಂಧೆ, ಏನು ಈಗ ನಮ್ಮ ಒಂದು ಅಂಬೇಡ್ಕರ್ ಧಾರಾವಾಹಿಯ ಒಂದು ನಿರ್ಮಾತೃ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರುತ್ತಿದ್ದಾರೆ. ಆ ರೀತಿ ಎಲ್ಲ ವಿಶೇಷ ಆಹ್ವಾನಿತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ನಾವು ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದು, ನಮ್ಮ ಚಿಕ್ಕಮಗಳೂರಂತ ಇರುವ ಸಮಸ್ತ ಎಲ್ಲ ಬಾಂಧವರು, ನಾವು ಯಾವುದೇ ಒಂದು ವರ್ಗವನ್ನು ಮೀಸಲಿಡ್ತಾ ಇಲ್ಲ, ಎಲ್ಲ ವರ್ಗದವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಗೊಳಿಸ್ಬೇಕಂತ ಈ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಯಾರಿಗೆ ಆಹ್ವಾನ ಪತ್ರಿಕೆ ತಲುಪಿಲ್ಲ ಅವರು ಕೂಡ ಈ ನಮ್ಮ ಒಂದು ಸುದ್ದಿ ಮಾಧ್ಯಮದ ಮುಖಾಂತರ ಇದೇ ಆಹ್ವಾನ ಪತ್ರಿಕೆ ಅಂತ ತಿಳಿದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತ ಇದ್ದೀವಿ. ಯಾರಿಗೆ ತಲುಪಿಲ್ಲ ಅಂತ ಯಾರು ಕೂಡ ಬೇಸರ ಪಡ್ಕೊಂಡಲ್ಲೇ ಈ ಮಾಧ್ಯಮದಲ್ಲಿ ಏನು ಪ್ರ ಪ್ರಕಟಗೊಳ್ಳುತ್ತೆ ಇದೇ ಮಾಧ್ಯಮದಲ್ಲಿ ಪ್ರಚಾರ ಅಂತ ತಿಳ್ಕೊಂಡು ಎಲ್ಲರೂ ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಮುಖ್ಯವಾದ ವಿಚಾರವಾದಂಥ ಘಟನೆ ಅಂದರೆ ಹಿಂದೆ ಹಲವಾರು ರಾಜ್ಯಗಳು ಯುದ್ಧಗಳು ಮಾಡಿದ್ದಾರೆ. ಅವ್ರು ಏನಕ್ಕೆ ಮಾಡಿದ್ದಾರೆ? ಇನ್ನೊಂದು ಪ್ರದೇಶನ ಆಕ್ರಮಣ ಮಾಡ್ಕೊಳಕ್ಕೋಸ್ಕರ, ಹೆಣ್ಣಿಗೋಸ್ಕರ, ಭೂಮಿಗೋಸ್ಕರ ಮಾಡಿರ್ತಕ್ಕಂಥ ಯುದ್ಧಗಳು ತಮಗೆಲ್ಲ ಗೊತ್ತಿದೆ. ಆದರೆ ಭೀಮಾ ಕೋರೆಂಗಾವ್ ಯುದ್ಧ ಸಮಾನತೆಗೋಸ್ಕರ, ಶಿಕ್ಷಣಕ್ಕೋಸ್ಕರ ಈ ದೇಶದಲ್ಲಿ ನಡೆದಂಥ ಮೊದಲ ಯುದ್ಧ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂದರೆ ಅವತ್ತು ಎರಡನೇ ಬಾಜಿರಾಯ ಬಾಜಿರಾಯದ ಸೈನ್ಯ ನಮ್ಮ ಮಹಾರು ಸ ಸೈನಿಕರು ಅವತ್ತು ಯುದ್ಧದಲ್ಲಿ ಸೋಲಿಸ್ತಾರೆ. ಅದೇನಕ್ಕಪ್ಪ ಅಂತಂದರೆ ಅವತ್ತು ಇರ್ತಕ್ಕಂಥ ವರ್ಣಾಶ್ರಮ ವ್ಯವಸ್ಥೆ, ಅಂದರೆ ನೀವು ದಲಿತರುಗಳು ಹಿಂಗೆ ಇರಬೇಕು, ನಿಮಗೆ ಶಿಕ್ಷಣ ಇಲ್ಲ, ನಿಮಗೆ ಯಾವುದೇ ಥರದಾದ ಯುದ್ಧ ಮಾಡೋಂಗಿಲ್ಲ ಅನ್ನೋ ಒಂದು ನಿಘಂಟುಗಳಿರ್ತವೆ.
ತ್ಯಾಗದ ಸಂಕೇತವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜನವರಿ ಎಂಟನೇ ತಾರೀಕು ಭೀಮ್ ಕೋರೆಂಗಾವ್ ವಿಜಯೋತ್ಸವನ ಆಚರಿಸ್ತಿದ್ದೀವಿ. ಎಲ್ಲ ಚಿಕ್ಕಮಗಳೂರಿನ ದಲಿತ ಪರ ಸಂಘಟನೆಗಳು ಹಾಗೂ ಎಲ್ಲ ಸಮಾನ ಮನಸ್ಕ ಮನಸ್ಕರು ಸೇರಿಕೊಂಡು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನಿಜಗುಣದ ಸ್ವಾಮೀಜಿಗಳು ಕೂಡ ಆಗಮಿಸ್ತಾ ಇದ್ದಾರೆ ಮತ್ತು ಗೊಲ್ಲಳ್ಳಿ ಶಿವಪ್ರಸಾದ್ ಸಾಹಿತಿಗಳು ಮತ್ತು ಹೋರಾಟಗಾರರು, ದಲಿತ ಸಂಘ ಸಮಿತಿ ಇವರು ಕೂಡ ಆಗಮಿಸ್ತಾರೆ. ಮತ್ತು ಈ ಕ್ಷೇತ್ರದ ನೆಚ್ಚಿನ ಶಾಸಕರಾದಂಥ ಎಚ್ ಡಿ ತಮ್ಮಯ್ಯನವರು ಹಾಗೂ ಇನ್ನೊಬ್ಬ ಶಾಸಕಿಯಾದಂಥ ನಯನ ಮೋಟಮ್ಮನವರು ಹಾಗೂ ಈ ದೇಶಕ್ಕೆ ಬಾಬಾ ಸಾಹೇಬ್ರನ್ನ ರೀಪ್ರೆಸೆಂಟ್ ಮಾಡಿದಂತಹ ಸ್ಮೃತಿ ಸಿಂಧೆ ಅವರ ಸಹೋದರಿ ಸೊಲ್ಲಾಪುರದ ಎಮ್ ಎಲ್ ಎ ಆದಂತಹ ಪ್ರಣತಿ ಸಿಂಧೆ ಮತ್ತು ಬಾಬಾ ಸ ಮಹಾನಾಯಕ ಧಾರಾವಾಹಿಯ ಮೇನ್ ರೋಲ್ ಮಾಡ್ತಾರೆ ಮಾಡ್ತಕ್ಕಂಥ ಮೂರು ಜನ ತಂಡದ ನಾಯಕ ಇವರು ಆ್ಯಕ್ಟರ್ ಕೂಡ ಕೂಡ ಬರ್ತಾರೆ. ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಇದೊಂದು ಎಷ್ಟೋ ಹೋರಾಟಗಳನ್ನು ನಾವು ನೋಡಿದ್ದೀವಿ. ಆ ಹೋರಾಟಗಳಲ್ಲಿ ಆಸ್ತಿಗಾಗಿ ಹೋರಾಟಗಳಾಗಿದ್ದಾವೆ, ರಾಜರು ರಾಜಮನೆತನಗಾಗಿ ಹೋರಾಟಗಳಾಗಿದ್ದಾವೆ, ಅಥವಾ ಇನ್ನೊಂದು ಹೆಣ್ಣಿಗಾಗಿ ಹೋರಾಟಗಳನ್ನು ನೋಡಿದ್ದೀವಿ, ಯುದ್ಧಗಳನ್ನು ನೋಡಿದ್ದೀವಿ. ಆದರೆ ಸ್ವಾಭಿಮಾನಕ್ಕಾಗಿ ಹೋರಾಟ ಮಾಡಿದಂಥ ಈ ಭೀಮಾ ಕೋರೆಂಗಾವ್ ವಿಜಯೋತ್ಸವದ ಅಂಗವಾಗಿ ಇನ್ನೂರ ಆರನೇ ಜಯಂತಿಯನ್ನು ಚಿಕ್ಕಮಗಳೂರು ನಗ ಚಿಕ್ಕಮಗಳೂರು ನಗರದ ಹನುಮಂತಪ್ಪ ಸರ್ಕಲಿಂದ ಮೆರವಣಿಗೆ ಮುಖಾಂತರ ಬಂದು ಆಜಾದ್ ಪಾರ್ಕ್ ಸರ್ಕಲ್ಲಿ ಬೃಹತ್ ಒಂದು ವೇದಿಕೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಕೂಡ ಆಗಮಿಸಿ ಈ ಕಾರ್ಯಕ್ರಮನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ದಂಟರಮಕ್ಕಿ ಶ್ರೀನಿವಾಸ್, ಅನಿಲ್, ಜಯರಾಂ, ಹೊನ್ನೇಶ್, ರಘು, ಲಕ್ಷ್ಮಣ್, ಹುಣಸೇಮಕ್ಕಿ ಲಕ್ಷ್ಮಣ್ ಉಪಸ್ಥಿತರಿದ್ದರು.